ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಆರ್ಸಿಬಿ ಬ್ಯಾಟ್ಸ್ಮನ್ಗಳು ಬೆಂಕಿ ಆಟ ಆಡಿದ ಪ್ರಾಕ್ಟೀಸ್ ಮ್ಯಾಚಲ್ಲಿ Virat Kohli, will Jacks, Patidar, DK ಅಂತ ಹೇಳಬೇಕು ಗುರು. ಯಾವ ರೀತಿ ಆಟ ಆಡಿದ್ರು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ಸಿಬಿ ತಂಡ 2024ರಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಬೇಕು ಅಂತ ಅಂದರೆ ಇನ್ನು ಮುಂದೆ 7ಕ್ಕೆ 7 ಪಂದ್ಯ ಗೆಲ್ಲಬೇಕು ಅಂತ ಹೇಳಬೇಕು. ಇಲ್ಲಾಂದರೆ ಕಷ್ಟ ಅಂತ ಹೇಳಬೇಕು. ಅದು ಕೂಡ ಕಷ್ಟ ಅಂತ ಹೇಳಬೇಕು. 7ಕ್ಕೆ 7 ಪಂದ್ಯ ಗೆಲ್ಲೋದು ಸಾಮಾನ್ಯ ಮಾತಲ್ಲ. ಆದರೂ ಕೂಡ ಗೆಲ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವು ಸಪೋರ್ಟ್ ಮಾಡಬೇಕು. ಆರ್ಸಿಬಿ ತಂಡಕ್ಕೆ ಸಪೋರ್ಟ್ ಮಾಡೇ ಮಾಡ್ತೀವಿ ಗುರು. ಇನ್ನು 7ಕ್ಕೆ 7 ಸೋತು ಸಪೋರ್ಟ್ ಮಾಡ್ತೀವಿ, ಅದು ನಮ್ಮ ಹುಟ್ಟು ಗುಣ ಅಂತ ಹೇಳ್ಬೇಕು. ಸತ್ರು ಹೋಗೋದಿಲ್ಲ. ಆರ್ಸಿಬಿ ತಂಡ ಗುರು ಇನ್ನು ಮುಂದೆ ಪ್ಲೇ ಆಫ್ಗೆ ಹೋಗ್ತಾರೋ ಬಿಡ್ತಾರೆ ಸೆಕೆಂಡ್ರಿ, ಆದರೆ ಅಭಿಮಾನಿಗೆ ಖುಷಿ ಪಡ್ಸಕ್ಕಾರ ಮ್ಯಾಚ್ನ ಚೆನ್ನಾಗಿ ಆಡಿ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ಆರ್ಸಿಬಿ ತಂಡ ನೆಕ್ಸ್ಟ್ ಮ್ಯಾಚ್ ಇರೋದು KKR ವಿರುದ್ಧ ಅಂತ ಹೇಳ್ತೀನಿ. ಅದು ಕೂಡ ಒಂದು ಹೈ ಸ್ಕೋರಿಂಗ್ ಥ್ರಿಲ್ಲಿಂಗ್ ಆದರೂ ಕೂಡ ಆಶ್ಚರ್ಯ ಇರೋದಿಲ್ಲ ಅಂತ ಹೇಳ್ತೀನಿ. ಅದು ಕೂಡ KKR ಹೋಮ್ಗಳೇ ನಡೆಯುತ್ತೆ ಅಂತ ಹೇಳಬೇಕು. ಅಲ್ಲಿಗೆ ಹೋಗಕ್ಕೆ ನಮ್ಮ ಆರ್ಸಿಬಿ ತಂಡ KKR ವಿರುದ್ಧ ಗೆಲ್ಲಬೇಕು ಅಂತ ಪ್ರಾಕ್ಟೀಸಲ್ಲಿ ಬೆಂಕಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಪ್ರಾಕ್ಟೀಸ್ ಮ್ಯಾಚಲ್ಲಿ ಮೊದಲಿಗೆ ವಿರಾಟ್ ಕೊಹ್ಲಿ ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, 30 ಬಾಲಲ್ಲಿ 68 ರನ್ ಹೊಡೆದು ಔಟ್ ಆದರು ಅಂತ ಹೇಳಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು will Jacks ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, 28 ಬಾಲಲ್ಲಿ 41 ರನ್ ಹೊಡೆದ್ರು ಅಂತ ಹೇಳಬೇಕು. ಅದರಲ್ಲಿ 2 ಸಿಕ್ಸ್ ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು. ಇವರು ಕೂಡ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಇನ್ನು Dinesh Kartik ವಿಚಾರಕ್ಕೆ ಕೇಳಬೇಕು, ಅವ್ರ ಫಾರ್ಮ್ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೇಳಬೇಕು. 28 ಬಾಲಲ್ಲಿ 58 ರನ್ ಹೊಡೆದ್ರು Dinesh Kartik ಅಂತ ಹೇಳಬೇಕು. ಇವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಅದು ಕೂಡ ನಾಟಾಗಿ ಉಳ್ಕೊಂಡ್ರು ಅಂತ ಹೇಳಬೇಕು. ಇನ್ನು ಅದು ಬಿಡ್ತು ಅಂತಂದರೆ ಇವರು ಎಷ್ಟು ಸಿಕ್ಸ್ ಹೊಡೆದ್ರಪ್ಪ ಅಂತಾರೆ ಗುರು, 4 ಸಿಕ್ಸು ಮತ್ತು 6 ಫೋರ್ ಇತ್ತು ಅಂತ ಹೇಳಬೇಕು. ಬೆಂಕಿ ಬ್ಯಾಟಿಂಗ್ ಆಡು ಅಂತ ಹೇಳ್ಬೇಕು. ಇನ್ನು ರಜತ್ ಪಾಟೀದಾರ್ ವಿಚಾರಕ್ಕೆ ಹೋಯ್ತು ಅಂತಂದರೆ ಗುರು, ಇವರು ಅಷ್ಟೊಂದು ಫಾರ್ಮಲ್ಲಿ ಕಂಡು ಬಂದಿಲ್ಲ, ಎಲ್ಲ ಮುಂಬೈ ಮೇಲೆ ಆಡ್ತು ಅಂತಾರೆ. ಅದು ಕೂಡ ಪ್ಲೇಯರ್ಸ್ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. 36 ಬಾಲಲ್ಲಿ 51 ನಡೆದು ಔಟ್ ಆದ್ರು ಅಂತ ಹೇಳಬೇಕು. ಫಾರ್ಮ್ಗೆ ಬರ್ತಾ ಇದ್ದಾರೆ ಅಂತ ಹೇಳಬೇಕು. ಏನಾರ ಇವ್ರೇನಾರ ಕ್ಯಾಮಿನಿಕ್ಸ್ ಆಡಿತ್ತು ಅಂತಂದರೆ SRH ವಿರುದ್ಧ ಮ್ಯಾಚ್ ಆರಾಮಾಗಿ ಗೆಲ್ಬೋದು ನಮ್ಮ ಆರ್ಸಿಬಿ ತಂಡ ಅಂತ ಹೇಳ್ತೀನಿ. ನಿಮ್ಗೆ ಅನಿಸುತ್ತೆ ಕನ್ಸು ಕಮೆಂಟ್ ಮಾಡಿ. ಬಂದರೆಲ್ಲರೂ ಕೂಡ ಆಟ ಒಂದು 20-30 ರನ್ ಏನಾರು ಚೆನ್ನಾಗಿ ಆಡಿತ್ತು ಅಂದರೆ 23 ಇವ್ರು ಆಡಿರೋ ಬಾಲ್ಗೆ 23 ರನ್ ಹೊಡಿತಿದ್ರು, 7 ಬಾಲ್ಗೆ 26 ರೀತಿ ಹೊಡಿತು ಅಂತಂದರೆ ಆರ್ಸಿಬಿ ತಂಡ ಪಕ್ಕಾ ಗೆಲ್ಲರು ಅಂತ ಹೇಳ್ತೀನಿ. ನೀವೇನೋ ಕಮೆಂಟ್ ಮಾಡಿ ಗುರು. ಆಯ್ತು, ಸೋಲು ಗೆಲುವಿದೆ ಆಟದಲ್ಲಿ, ಈ ರೀತಿ ಸೋಲ್ಬೇಟ್ ನೆಕ್ಸ್ಟ್ ಮ್ಯಾಚಿಂದ ಖುಷಿ ಕೊಡಂಗೆ ಆಟ ಆಡಿ ಗುರು ಅಂತ ಹೇಳ್ತೀನಿ. ನೀವಂತ ಕಮೆಂಟ್ ಮಾಡಿ ಗುರು. ಜೈ RCB. ಈ ಸಲ ಕಪ್ ನಮ್ಮದೇ ಗುರು.